ಮಂತ್ರಿಗಳ ಬಗ್ಗೆ ಅತ್ಯಂತ ಮೇಧಾವಿಯ ರೀತಿಯಲ್ಲಿ ಮಾತನಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಅವ್ರಿಗೆ ಬರುವಂಥ ಇ ಗವರ್ನೆನ್ಸಲ್ಲಿ ಬರುವಂಥ ಈ ಸ್ವತ್ತು, ಅವರ I T B T ಖಾತೆಯಲ್ಲಿ ಬರುವಂಥ ಇ ಗವರ್ನೆನ್ಸಲ್ಲಿ ಬರುವಂಥ ಈ, ಈ ಖಾತೆಯ ಸಂಬಂಧಪಟ್ಟಂಥ ಈ ಸ್ವತ್ತನ್ನು ಆರು ತಿಂಗಳಲ್ಲಿ ಎರಡು ಬಾರಿ ಎರಡೆರಡು ತಿಂಗಳು ಕೂಡ ಜನರು ಪರಿತಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಖಾತೆಯನ್ನು ಮಾಡಿಸ್ಕೊಳ್ಳಿ. ಇವತ್ತು ಈ ರೀತಿ ಜನರಿಗೆ ತೊಂದರೆ ಕೊಡೋ ಮುಖಾಂತರ ನೀವು ಎರಡು ತಿಂಗಳಲ್ಲಿ, ಆರು ತಿಂಗಳಲ್ಲಿ ಎರಡೆರಡು ಬಾರಿ ಈ ರೀತಿ ಸಮಸ್ಯೆಗಳ ಎರಡೆರಡು ತಿಂಗಳು ಆದರೂ ಕೂಡ ಖಾತೆಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಇಂಥ ಒಂದು ದುರ್ವ್ಯವಸ್ಥೆಯನ್ನು, ಅವ್ಯವಸ್ಥೆಯನ್ನು ತಂದಿರತಕ್ಕಂಥ ತಾವು ನೀವು ಯಾವ ನೈತಿಕತೆಯಿಂದ ನೀವು ರಾ-, ರಾಜ್ಯ ಕೇಂದ್ರ ಸರ್ಕಾರದ ಬಗ್ಗೆ ಮಾತನಾಡಲಿಕ್ಕೆ ನಿಮ್ಗೆ ಯಾವ ರೀತಿಯಾದಂಥ ನೈತಿಕತೆ ಇದೆ ಅಂತಕ್ಕಂಥದ್ದನ್ನು ನಾನು ಅಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ನಿಮ್ಮ ವೈಫಲ್ಯದಿಂದ, ನಿಮ್ಮ ದುರಾಡಳಿತದಿಂದ ಇವತ್ತು ರಾಜ್ಯ ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆ ಹೋಗುವಂಥ ಒಂದು ಅವ್ಯವಸ್ಥೆಯನ್ನು ತಾವು ತಂದಿದ್ದೀರಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಇವತ್ತು ಇವರು ಮಂತ್ರಿ ಆದಮೇಲೆ ಎರಡು ಕಂಪನಿಗಳು, ಭಾರಿ ಪ್ರತಿಷ್ಠಿತವಾದಂಥ ಎರಡು ಕಂಪನಿಗಳು ಬೆಂಗಳೂರನ್ನು ಬಿಟ್ಟು ಹೋಗಿರುವಂಥದ್ದು ನಾವು ನೋಡ್ತೀವಿ. ಒಂದು ಗೂಗಲ್ ರಿಸರ್ಚ್ ಕಂಪನಿಯವರು ಬೆಂಗಳೂರಿನಲ್ಲಿ ಅವರು ಅವರ ಕಂಪನಿಯನ್ನು ಸ್ಥಾಪನೆ ಮಾಡ್ಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಲ್ಯಾಂಡ್ ಇರ್ಬೋದು, ಇತರೆ ವ್ಯವಸ್ಥೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇರೋ ಕಾರಣಕ್ಕೋಸ್ಕರ, ಅವರ ರೀತಿ ಅವರ ಜೊತೆಯಲ್ಲಿ ಸರಿಯಾಗಿ ಸ್ಪಂದನೆ ಮಾಡದೇ ಇರೋಕ್ಕೋಸ್ಕರ ಇವತ್ತು ಗೂಗಲ್ ರಿಸರ್ಚ್ ಕಂಪನಿ ಇರ್ಬೋದು ಮತ್ತು ಮೈಕ್ರೋಸಾಫ್ಟ್ ಕಂಪನಿ ಇರ್ಬೋದು, ಇವೆರಡೂ ಕೂಡ ಇವತ್ತು ಬೇರೆ ರಾಜ್ಯಕ್ಕೆ ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಒಂದು ಮ ಉತ್ತರ ಪ್ರದೇಶಕ್ಕೆ ಹೋಗಿರ್ತಕ್ಕಂಥದ್ದು, ಪಕ್ಕದಲ್ಲಿ ಇನ್ನೊಂದು ಆಂಧ್ರ ಹೋಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ರೀತಿ ಇವತ್ತು ಈ ಎರಡು ಕಂಪನಿಗಳು ಹೋಗಿದ್ದ ಕಾರಣಕ್ಕೋಸ್ಕರ ಸುಮಾರು ಎಪ್ಪತ್ತೈದು ಸಾವಿರ ಎಂಪ್ಲಾಯ್ಮೆಂಟ್ ಇವತ್ತು ನಮ್ಮ ರಾಜ್ಯದಲ್ಲಿ ಕಳ್ಕೊಂಡಿದ್ದಾರೆ ಯುವಕರು. ಸುಮಾರು ಎಪ್ಪತ್ತೈದು ಸಾವಿರ ಎಂಪ್ಲಾಯ್ಮೆಂಟನ್ನು ಇವತ್ತು ನಮ್ಮ ಯುವಕರು ಕಳ್ಕೊಂಡಿದ್ದಾರೆ. ಮತ್ತೆ ಇವೆರಡು ಕಂಪನಿಗಳು ಏನಾದರೂ ನಮ್ಮ ರಾಜ್ಯದಲ್ಲೇ ಇದ್ದಿದ್ರೆ, ಬೆಂಗಳೂರಲ್ಲೇ ಇದ್ದಿದ್ರೆ ಸುಮಾರು ಮುನ್ನೂರು ಬಿಲಿಯನ್ ಟ್ರಾನ್ಸಾಕ್ಷನ್ ನಡೀತಾ ಇತ್ತು. ಮುನ್ನೂರು ಬಿಲಿಯನ್ ಟ್ರಾನ್ಸಾಕ್ಷನ್ ನಡೀತಾ ಇತ್ತು. ಯಾಕೆಂದ್ರೆ ಇದು ಸೆಮಿ ಕಂಡಕ್ಟರ್ ಚಿಪ್ಗಳನ್ನು ಮಾಡುವಂಥದ್ದು ಇದು, ಅದು ನಮ್ಮ Microsoft company, software company. So ಇಂಥ ಪ್ರತಿಷ್ಠಿತವಾದಂಥ ಕಂಪನಿಗಳು ಇವತ್ತು ಇವರ ವೈಫಲ್ಯದಿಂದ ಇವತ್ತು ಹೊರಗಡೆ ಹೋಗಿರುವಂಥದ್ದು. ಇವ್ರಿಗೇನಂದ್ರೆ ಈ ನೋಡಿ, ಈ ಥರ ಮುನ್ನೂರು ಬಿಲಿಯನ್ ಟ್ರಾನ್ಸಾಕ್ಷನ್ ಏನಾದ್ರು ನಡೆದಿದ್ರೆ ಇಂಡೈರೆಕ್ಟ್ ಆಗಿ ಎಷ್ಟು ಜನರಿಗೆ ಅನುಕೂಲ ಆಗ್ತಿತ್ತು ಅಂತಕ್ಕಂಥ ನೀವು ನೋಡ್ಬೋದು. ಹೋಟ್ಲು ಉದ್ಯಮ ಇರ್ಬೋದು, ಎಲ್ಲ ಪ್ರತಿಯೊಂದರಲ್ಲೂ ಕೂಡ.